ಮೈನಿಂಗ್ ಮಂತ್ರಿ ನಿನಗೆ ಮಲ್ಲಣ್ಣ ಮಲ್ಲಣ್ಣ ಅಂತಾರೆ, ಯಾಕೆ ಅಕ್ರಮದ ಮಣ್ಣನ್ನು ತಗಂತೀಯಣ್ಣ ಮಲ್ಲಣ್ಣ? ಅಕ್ರಮದ ಮಣ್ಣು ತಗೊಂಡ್ರೆ ಮ ಈ ಈ ಭೂಮಿ ಮೇಲೆ ಯಾರೂ ಉಳಿಯಲ್ಲಪ್ಪ. ನೀನು ಗೌರವಯುತವಾಗಿ ಏನು ಮಂತ್ರಿ ಆಗಿದೆಯಾ, ಸರ್ಕಾರ ಗೌರವಯುತವಾಗಿ ನಡೆಸೋ ಕೆಲಸ ಮಾಡಿರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಬಾತಿಗುಡ್ಡದಲ್ಲಿ ಮಣ್ಣು ಕೊಡಲಿಲ್ಲ, ಆ ನೀರಿನ ಪ್ರಾಜೆಕ್ಟ್ ಮಾಡ್ತಕ್ಕಂಥವ್ರ ಮಣ್ಣು ಅದಕ್ಕೆ ಜಾಗ ನಾವೇ ಕೊಟ್ಟಿದ್ವಿ ಭದ್ರಾ ಶುಗರ್ ಫ್ಯಾಕ್ಟ್ರಿಯಿಂದ ಮಣ್ಣು ಹಾಕಲಿಕ್ಕೆ. ಆ ಮಣ್ಣು ಅಕ್ರಮವಾಗಿ ತಗೊಂಡೋಗಿದಾರಲ್ಲ ಆ ಕಲ್ಲೇಶ್ವರ ಮಿಲ್ ಹಿಂದೆ ಸಮತಟ್ಟು ಮಾಡ್ಕೊಳಕ್ಕೆ ನಿಮಗೆ ಮಾನ ಮರ್ಯಾದೆ ಇದೆಯಾ? ನೀವೊಬ್ಬ ಕಾನೂನು ಮಂತ್ರಿಯಾಗಿ ಕಾನೂನು ಪರಿಪಾಲನೆ ಮಾಡಬೇಕು. ಕಾನೂನು ಪರಿಪಾಲನೆ ಮಾಡಪ್ಪ. ರಾಜ ಮಹಾರಾಜರ ಮೀಸಿ ತಿರುಗಿ ಕೋಟೆ ಕಟ್ಟಿದವ್ರು ಮಣ್ಣಾಗಿ ಹೋಗಿದ್ದಾರೆ. ಯಾರು ಈ ಭೂಮಿ ಮೇಲೆ ಶಾಶ್ವತ ಅಲ್ಲ. ಜನಪ್ರತಿನಿಧಿ ಗೌರವ ಕೊಡೋದು ಕಲಿಬೇಕು. ಮೈನಿಂಗ್ ಮಂತ್ರಿ ನಿನಗೆ ಮಲ್ಲಣ್ಣ ಮಲ್ಲಣ್ಣ ಅಂತಾರೆ, ಯಾಕೆ ಅಕ್ರಮದ ಮಣ್ಣನ್ನು ತಗಂತೀಯಣ್ಣ ಮಲ್ಲಣ್ಣ? ಅಕ್ರಮದ ಮಣ್ಣು ತಗೊಂಡ್ರೆ ಮ ಈ ಈ ಭೂಮಿ ಮೇಲೆ ಯಾರೂ ಉಳಿಯಲ್ಲಪ್ಪ. ನೀನು ಗೌರವಯುತವಾಗಿ ಏನು ಮಂತ್ರಿ ಆಗಿದೆಯಾ, ಸರ್ಕಾರ ಗೌರವಯುತವಾಗಿ ನಡೆಸೋ ಕೆಲಸ ಮಾಡಿರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಬಾತಿಗುಡ್ಡದಲ್ಲಿ ಮಣ್ಣು ಕೊಡಲಿಲ್ಲ, ಆ ನೀರಿನ ಪ್ರಾಜೆಕ್ಟ್ ಮಾಡ್ತಕ್ಕಂಥವ್ರ ಮಣ್ಣು ಅದಕ್ಕೆ ಜಾಗ ನಾವೇ ಕೊಟ್ಟಿದ್ವಿ ಭದ್ರಾ ಶುಗರ್ ಫ್ಯಾಕ್ಟ್ರಿಯಿಂದ ಮಣ್ಣು ಹಾಕಲಿಕ್ಕೆ. ಆ ಮಣ್ಣು ಅಕ್ರಮವಾಗಿ ತಗೊಂಡೋಗಿದಾರಲ್ಲ ಆ ಕಲ್ಲೇಶ್ವರ ಮಿಲ್ ಹಿಂದೆ ಸಮತಟ್ಟು ಮಾಡ್ಕೊಳಕ್ಕೆ ನಿಮಗೆ ಮಾನ ಮರ್ಯಾದೆ ಇದೆಯಾ? ನೀವೊಬ್ಬ ಕಾನೂನು ಮಂತ್ರಿಯಾಗಿ ಕಾನೂನು ಪರಿಪಾಲನೆ ಮಾಡಬೇಕು. ಕಾನೂನು ಪರಿಪಾಲನೆ ಮಾಡಪ್ಪ. ರಾಜ ಮಹಾರಾಜರ ಮೀಸಿ ತಿರುಗಿ ಕೋಟೆ ಕಟ್ಟಿದವ್ರು ಮಣ್ಣಾಗಿ ಹೋಗಿದ್ದಾರೆ. ಯಾರು ಈ ಭೂಮಿ ಮೇಲೆ ಶಾಶ್ವತ ಅಲ್ಲ. ಜನಪ್ರತಿನಿಧಿ ಗೌರವ ಕೊಡೋದು ಕಲಿಬೇಕು. ಮೈನಿಂಗ್ ಮಂತ್ರಿ ನಿನಗೆ ಮಲ್ಲಣ್ಣ ಮಲ್ಲಣ್ಣ ಅಂತಾರೆ, ಯಾಕೆ ಅಕ್ರಮದ ಮಣ್ಣನ್ನು ತಗಂತೀಯಣ್ಣ ಮಲ್ಲಣ್ಣ? ಅಕ್ರಮದ ಮಣ್ಣು ತಗೊಂಡ್ರೆ ಮ ಈ ಈ ಭೂಮಿ ಮೇಲೆ ಯಾರೂ ಉಳಿಯಲ್ಲಪ್ಪ. ನೀನು ಗೌರವಯುತವಾಗಿ ಏನು ಮಂತ್ರಿ ಆಗಿದೆಯಾ, ಸರ್ಕಾರ ಗೌರವಯುತವಾಗಿ ನಡೆಸೋ ಕೆಲಸ ಮಾಡಿರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಬಾತಿಗುಡ್ಡದಲ್ಲಿ ಮಣ್ಣು ಕೊಡಲಿಲ್ಲ, ಆ ನೀರಿನ ಪ್ರಾಜೆಕ್ಟ್ ಮಾಡ್ತಕ್ಕಂಥವ್ರ ಮಣ್ಣು ಅದಕ್ಕೆ ಜಾಗ ನಾವೇ ಕೊಟ್ಟಿದ್ವಿ ಭದ್ರಾ ಶುಗರ್ ಫ್ಯಾಕ್ಟ್ರಿಯಿಂದ ಮಣ್ಣು ಹಾಕಲಿಕ್ಕೆ. ಆ ಮಣ್ಣು ಅಕ್ರಮವಾಗಿ ತಗೊಂಡೋಗಿದಾರಲ್ಲ ಆ ಕಲ್ಲೇಶ್ವರ ಮಿಲ್ ಹಿಂದೆ ಸಮತಟ್ಟು ಮಾಡ್ಕೊಳಕ್ಕೆ ನಿಮಗೆ ಮಾನ ಮರ್ಯಾದೆ ಇದೆಯಾ? ನೀವೊಬ್ಬ ಕಾನೂನು ಮಂತ್ರಿಯಾಗಿ ಕಾನೂನು ಪರಿಪಾಲನೆ ಮಾಡಬೇಕು. ಕಾನೂನು ಪರಿಪಾಲನೆ ಮಾಡಪ್ಪ.
ರಾಜ ಮಹಾರಾಜರ ಮೀಸಿ ತಿರುಗಿ ಕೋಟೆ ಕಟ್ಟಿದವ್ರು ಮಣ್ಣಾಗಿ ಹೋಗಿದ್ದಾರೆ. ಯಾರು ಈ ಭೂಮಿ ಮೇಲೆ ಶಾಶ್ವತ ಅಲ್ಲ. ಜನಪ್ರತಿನಿಧಿ ಗೌರವ ಕೊಡೋದು ಕಲಿಬೇಕು.